ಹಾಯ್, ಹಲೋ, ನಮಸ್ತೆ, welcome back Anusaviruchi and vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ. ಅನ್ನಂ ಪರಬ್ರಹ್ಮ ಸ್ವರೂಪಂ. ನಾನಿವತ್ತು ಈಸಿಯಾಗಿ, ಸಿಂಪಲಾಗಿ, ಅಷ್ಟೇ ಟೇಸ್ಟಿಯಾಗಿ ಮಾಡುವಂಥ ಅಕ್ಕಿ ಹಪ್ಪಳನ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 4ರಿಂದ 5 ಸಲ ವಾಶ್ ಮಾಡ್ಕೊಂಡಿದ್ದೀನಿ ಅಕ್ಕಿಯನ್ನು. 1 ಕಪ್ಪಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. 1 ಇಡಿಯಷ್ಟು ಸಬ್ಬಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು 5ರಿಂದ 6 ಅವರು ನೆನೆಸ್ಕೋಬೇಕು. ನೆನೆಸೋಕ್ಕೂ ಮುಂಚೆ ನೀಟಾಗಿ ವಾಶ್ ಮಾಡಿ ನೆನೆಸ್ಕೋಬೇಕಾಗತ್ತೆ. 5 to 6 hour ಆದರೂ ನೆನೆಸ್ಕೋಬೋದು, ಅಥವಾ ರಾತ್ರಿ ನೆನೆಸಿ ಬೆಳಗ್ಗೆ ಕೂಡ ಮಾಡ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಇಲ್ಲಿ ನಾನು ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಯನ್ನು ತೊಗೊಂಡು ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಥರ ಪೌಡರ್ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಮತ್ತು ಕರಿಬೇವನ್ನು ಸೇರಿಸ್ಕೊತಾ ಇದ್ದೀನಿ. ನೀರನ್ನು ಹಾಕಿ ಈ ರೀತಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಪೇಸ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಫೈನ್ ಪೇಸ್ಟ್ ಬೇಕಾಗೋದಿಲ್ಲ, ಮೀಡಿಯಮ್ ಇದ್ದರೆ ಸಾಕಾಗುತ್ತೆ. ಇವಾಗ ನಾನು 1 ಗ್ಲಾಸ್ ಅಕ್ಕಿಯನ್ನು ತೊಗೊಂಡಿದ್ನಲ್ಲ, ಅದೇ ಗ್ಲಾಸ್ ಅಳತೆಗೆ 3 ಕಪ್ಪಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. 1/3 ತೊಗೋಬೇಕು ನಾವು. ಆವಾಗ ಅನ್ನ ಕೂಡ ಗಟ್ಟಿ ಗಟ್ಟಿ ಇರಲ್ಲ ಅಥವಾ ತುಂಬ ಮುದ್ದೆ ಥರನೂ ಆಗಲ್ಲ. ನಮಗೆ ಹಪ್ಳಕ್ಕೆ ಯಾವ ಹದ ಬೇಕೋ ಆ ಹದ ಸಿಗುತ್ತೆ. ಇವಾಗ ನಾನು 2 ಸ್ಪೂನಷ್ಟು ಹಪ್ಳದ ಖಾರನ ಸೇರಿಸ್ಕೊತಾ ಇದ್ದೀನಿ. ಇದು ಹಪ್ಳಕ್ಕೆ ಕ್ರಂಚಿನೆಸ್ ಕೊಡುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ರುಬ್ಬಿರೋ ಅಂಥ ಮಿಶ್ರಣ ಏನಿತ್ತು, ಮಸಾಲ ಮಿಶ್ರಣ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಮಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ ಕೊಟ್ಕೋಬೋದು. ಶುಂಠಿ ಬೇಕಂದರೆ ಶುಂಠಿ ಹಾಕ್ಕೋಬೋದು. ನೋಡಿಲಿ, ನಾನಿಲ್ಲಿ 2-3 ಸ್ಪೂನಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಪುದೀನ, ಕೊತ್ತಂಬರಿ ಏನು ಬೇಕಾದರೂ ಸೇರಿಸ್ಕೋಬೋದು. ಇವಾಗ ನೆನೆಸಿರೋ ಅಂಥ ಅಕ್ಕಿನ ನಾನು ಸೇರಿಸ್ಕೋತಾ ಇದ್ದೀನಿ ಕುಕ್ಕರ್ಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸಲ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲನ್ನು ತಗೊಳ್ಳೋಣ. ನೋಡಿ, 2 ವಿಷಲ್ ಆದಮೇಲೆ ಈ ರೀತಿ ಆಗಿರುತ್ತೆ. ಇದನ್ನು ಚೆನ್ನಾಗಿ ಸ್ಪೂನ್ ಸಹಾಯದಿಂದ ಕೈಯಾಡ್ತಾ ಇದ್ದರೆ ಪೇಸ್ಟ್ ಥರ ಆಗುತ್ತೆ. ನೋಡಿ, ಈ ರೀತಿ ಪೇಸ್ಟ್ ಆಗಬೇಕು. ಅಲ್ಲಿವರೆಗೂ ನಾವು ಕೈ ಆಡಿಸ್ಕೋಬೇಕು. ಒಂದು 3ರಿಂದ 4 ನಿಮಿಷ ಕೈ ಆಡಿಸ್ಕೊಂಡ್ರೆ ಸಾಕು, ಈ ರೀತಿ ಮುದ್ದೆ ಆಗುತ್ತೆ. ಸೊ ಇದನ್ನು ಬಿಸಿ ಇರೋವಾಗಲೇ ನಾವು ಚಿಕ್ಕದೊಂದು ಬೌಲಿಗೆ ತೊಗೊಂಡು ಕುಕ್ಕರನ್ನು ಹಾಗೆ ಕ್ಲೋಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಬಿಸಿ ಇರುತ್ತೆ. ಒಂದು ಸೀರೆಯನ್ನು ಹರಡಿ ಅದ್ರ ಮೇಲೆ ಒಂದು ಪೇಪರನ್ನು, ಕವರ್ ಶೀಟ್ ಏನು ಬರುತ್ತೆ ಅದನ್ನು ಹಾಕ್ಕೊಂಡು, ಇನ್ನೊಂದು ಚಿಕ್ಕದಾಗಿ ಟ್ರಾನ್ಸ್ಪರೆಂಟ್ ಕವರ್ ಏನು ಬರುತ್ತೆ ಅದರ ಸಹಾಯದಿಂದ ಈ ರೀತಿ ಹಪ್ಪಳನ ಒತ್ಕೋಬೇಕಾಗತ್ತೆ. ಅಥವಾ ಹಪ್ಪಳ ಒತ್ತ ಪ್ರೆಸ್ ಇದ್ದರೆ ಅದರಲ್ಲಿ ಕೂಡ ಒತ್ಕೋಬೋದು. ಒಂದು ಸಲ ಎಣ್ಣೆನ ಹಚ್ಕೊಂಡ್ರೆ 5ರಿಂದ 6 ಹಪ್ಪಳನ ಒತ್ಕೋಬೋದು ನಾವು. ಇವಾಗ ನೋಡಿ, ಈ ರೀತಿ ಇದು ಸ್ಯಾರಿ ಕವರ್ ಕೂಡ ನಾವು ಯೂಸ್ ಮಾಡ್ಕೋಬೋದು. ಈ ರೀತಿ ಸ್ವಲ್ಪ ಉಂಡೆಯನ್ನು ತಗೊಂಡು, ಅಂದರೆ ಉಂಡೆನೇ ಮಾಡ್ಕೋಬೇಕಂತ ಏನಿಲ್ಲ, ಜಸ್ಟ್ ಸ್ಪೂನಿಂದ ತೆಗೆದಾಕೊಂಡ್ರೆ ಸಾಕು. ಈ ರೀತಿ ಪ್ಲೇಟ್ ಸಹಾಯದಿಂದ ಲೈಟಾಗಿ ಪ್ರೆಸ್ ಮಾಡಿ, ಅದಾದಮೇಲೆ ಯಾವುದಾದ್ರೂ ಸೈಡ್ ದಪ್ಪ ಇತ್ತು ಅಂತ ಅನ್ಸಿದ್ರೆ ಕೈಯಲ್ಲೂ ಕೂಡ ನಾವು ಸ್ಪ್ರೆಡ್ ಮಾಡ್ಕೋಬೋದು. ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಕವರ್ ಏನು ಹಾಕಿರ್ತೀವಿ ಅದ್ರ ಮೇಲೆ ಹಾಕ್ಕೊಂಡು ನಿಧಾನವಾಗಿ ಬಿಡಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಲ್ಲ ಹಪ್ಪಳನೂ ನಾವು ಇದೇ ರೀತಿ ಒತ್ಕೋಬೇಕಾಗತ್ತೆ. ಬಿಸಿ ಬಿಸಿ ಇರೋವಾಗಲೇ ಒತ್ಕೋಬೇಕು, ಆವಾಗ ಕಂಠ ಕೂಡ ಒಡೆಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಹಪ್ಪಳ. ಇಷ್ಟಕ್ಕೇ ಒಂದು 100 ಹಪ್ಪಳ ಆಗುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿಕೊಂಡು ನಾವು ಕೈ ಸಹಾಯದಿಂದ ಸ್ಪ್ರೆಡ್ ಮಾಡಿಕೊಂಡು ಟ್ರಾನ್ಸ್ಪರೆಂಟ್ ಕವರ್ ಮೇಲೆ ಶಿಫ್ಟ್ ಮಾಡ್ಕೋಬೇಕು. ಪ್ರತಿ ಹಪ್ಪಳನೂ ಇದೇ ರೀತಿ ಒತ್ಕೋಬೇಕು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೆಯಲ್ಲಿ ಮಿಸ್ ಮಾಡದೆ ಟ್ರೈ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು.
ಏನಮ್ಮ ಇದು ಝೂಮೇ ಕಾಣಲ್ಲ.
ಮನೆಯಲ್ಲಿ ಜೊತೆಗೆ ಒಬ್ಬರು ಮಕ್ಕಳಿದ್ರೂ ಕೂಡ ಸಾಕು, ಚಿಕ್ಕ ಮಕ್ಕಳು ಒಬ್ಬರು ಸಿಕ್ಕಿದ್ರು ಸಾಕು, ಹೆಲ್ಪ್ ಮಾಡ್ತಾರೆ ತುಂಬ. ಸೊ ಒಬ್ಬರೇ ಅಷ್ಟು ಹಪ್ಪಳ ಕೂಡ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ಹಪ್ಪಳ ಎಷ್ಟು ದೊಡ್ಡದಾಗುತ್ತೆ ನೋಡಿ. ಇವಾಗ ನಾನು ಮೀಡಿಯಮ್ ಸೈಜ್ ಉಂಡೆನ ಹಾಕ್ಕೊಂಡಿದ್ದೆ. ತುಂಬ ಕ್ರಂಚಿಯಾಗಿ ಟೇಸ್ಟಿಯಾಗುತ್ತೆ ಹಪ್ಪಳ. ನಮ್ಮ ಮನೆಯಲ್ಲಂತೂ ತುಂಬಾ ಇಷ್ಟ ಆಯಿತು ಮಕ್ಕಳಿಗೆ. ನೀವು ಕೂಡ ಈ ರೀತಿ ಒಂದು ಹಪ್ಪಳನ ಟ್ರೈ ಮಾಡಿ. ಸೈಡ್ ಡಿಶ್ ಆಗಿ ರೈಸ್ಗೆ ಮತ್ತು ತಿಂಡಿಗಳಿಗೆ ತುಂಬ ಚೆನ್ನಾಗಿರುತ್ತೆ. ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ಸಾಕಷ್ಟು ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಾನು ಕ್ರಂಚಿನೆಸ್ನ ಕೇಳಿಸ್ಲಿಕ್ಕೆ ಆಗಲಿಲ್ಲ. ತುಂಬಾ ಚೆನ್ನಾಗಿತ್ತು ಹಪ್ಪಳ, ತುಂಬ ಕ್ರಂಚಿಯಾಗಿ ಅಷ್ಟೇ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಒಂದು ಸಲ ಮಿಸ್ ಮಾಡದೆ ಟ್ರೈ ಮಾಡಿ. ಈ ಹಪ್ಪಳದ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. Thank you for watching. Take care, bye. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ.